ಎಲ್ಲರಿಗೂ ನಮಸ್ಕಾರ. ಒಂದು ಕವನ ವಾಚನ ಮಾಡ್ತಾ ಇದ್ದೀನಿ. ಕವನದ ಹೆಸರು ದಾರಿ ಹೋಕ. ದಾರಿ ಹೋಕ. ಆರು ಮೂರಡಿಯಲ್ಲಿ ಮುಸು ಮುಸು ನಗುತ್ತಾ, ನಾಲ್ಕು ದಾರಿ ಕೂಡುವ ನೆಲದಲ್ಲಿ, ನಾಲ್ಕು ದಿಕ್ಕಿನ ನಾಲ್ಕು ಖಂಡಗಳಲ್ಲಿ, ನಾಲ್ಕು ನಾಲ್ಕರಲ್ಲಿ ನಾಲ್ಕನ್ನೇ ಧ್ಯಾನಿಸಿ, ದಿಟ್ಟ ಕಣ್ಣು ಸೂರ್ಯನನ್ನು ಸುಡುತ್ತಾ, ಅಸಹಾಯಕ ಹತಾಶೆಯ ಮೊಗದ ಬಾಣದಲ್ಲಿ ಅಸಂಖ್ಯಾತ ಕನಸು ಹೊತ್ತು ನಿಂತ ಮುಖದಲ್ಲಿ ಬಿದ್ದುಕೊಂಡಿದ್ದಾನೆ ಅಲ್ಲೊಬ್ಬ ದಾರಿಹೋಕ. ಆರು ಮೂರಡಿಯಲ್ಲಿ ಮುಸು ಮುಸು ನಗುತ್ತಾ, ನಾಲ್ಕು ದಾರಿ ಕೂಡುವ ನೆಲದಲ್ಲಿ, ನಾಲ್ಕು ದಿಕ್ಕಿನ ನಾಲ್ಕು ಖಂಡಗಳಲ್ಲಿ, ನಾಲ್ಕು ನಾಲ್ಕರಲ್ಲಿ ನಾಲ್ಕನ್ನೇ ಧ್ಯಾನಿಸಿ, ದಿಟ್ಟ ಕಣ್ಣು ಸೂರ್ಯನನ್ನು ಸುಡುತ್ತಾ, ಅಸಹಾಯಕ ಹತಾಶೆಯ ಮೊಗದ ಬಾಣದಲ್ಲಿ ಅಸಂಖ್ಯಾತ ಕನಸು ಹೊತ್ತು ನಿಂತ ಮುಖದಲ್ಲಿ ಬಿದ್ದುಕೊಂಡಿದ್ದಾನೆ ಅಲ್ಲೊಬ್ಬ ದಾರಿಹೋಕ. ಛೀ, ಥೂ, ಕೊಳಕ, ದರಿದ್ರ ಶಬ್ದದ ಚಂಡಮಾರುತ ಅಲೆಗಳ ನಡುವೆ ನೋಡಿಯೂ ನೋಡದಂತೆ ಮೂಗು ಮುಚ್ಚಿ, ನೋಡಿಯೂ ನೋಡದಂತೆ ಮೂಗು ಮುಚ್ಚಿ, ನೋಡಲಾರದೆ ನೋಡುತ್ತಿದ್ದ ಆ ವಕ್ರದೃಷ್ಟಿ ನಾಗರಿಕ ಸಮಾಜದ ಗಂಧಗಾಳಿಯ ಹೊಗೆಯಲ್ಲಿ ನೂರು ಬಿರುದಾವಳಿ ನೂರಾರು ಬಹುಪರಾಗು ಹೊತ್ತಿ, ಹೆಜ್ಜೆ ಹೆಜ್ಜೆಗೂ ಮಾತಿನ ಸೂತಕದ ಒಲೆ ಉರಿದು ಬೇಯುತ್ತಿದೆ ಮಡಿಕೆಯಲ್ಲಿ ಕಾಳುಗಳು ಕಾಲದ ಬೆಂಕಿಯೊಳಗೆ. ಛೀ, ಥೂ, ಕೊಳಕ, ದರಿದ್ರ ಶಬ್ದ ಚಂಡಮಾರುತ ಅಲೆಗಳ ನಡುವೆ ನೋಡಿಯೂ ನೋಡದಂತೆ ಮೂಗು ಮುಚ್ಚಿ ನೋಡಲಾರದೆ ನೋಡುತ್ತಿದ್ದ ಆ ವಕ್ರದೃಷ್ಟಿ ನಾಗರಿಕ ಸಮಾಜದ ಗಂಧಗಾಳಿಯ ಹೊಗೆಯಲ್ಲಿ ನೂರು ಬಿರುದಾವಳಿ ನೂರಾರು ಬಹುಪರಾಗು ಹೊತ್ತಿ, ಹೆಜ್ಜೆ ಹೆಜ್ಜೆಗೂ ಮಾತಿನ ಸೂತಕದ ಒಲೆ ಉರಿದು ಬೇಯುತ್ತಿದೆ ಮಡಿಕೆಯಲ್ಲಿ ಕಾಳುಗಳು ಕಾಲದ ಬೆಂಕಿಯೊಳಗೆ. ಪ್ರಜ್ಞೆ ಇಲ್ಲದ ತೊಗಲಲ್ಲಿ ಹುಟ್ಟು ಕುಣಿಯುತ್ತಿದ್ದು, ಪ್ರಜ್ಞಾವಂತರ ಪ್ರಜ್ಞೆಯ ಸೂತಕದಲ್ಲಿ ಕಳೆದುಕೊಂಡು ನೀಗಿಕೊಂಡು ನಿಂತು ಬಿದ್ದ ಆ ಪೈರು ಹಸಿರು ಹುಲ್ಲುಗಾವಲಿನಲ್ಲಿ ಬರಗಾಲದ ಶಾಪದ ದೃಷ್ಟಿ ಬೀರಿ, ಅರೆ ಹುಚ್ಚ ಅರೆ ಮನಸ್ಸಿನ ಆ ದಿವ್ಯ ತೋಟದಲ್ಲಿ ಮಾತನಾಡದ ಹಂಗನ್ನು ಮಾತು ನುಂಗಿ ನೀರು ಕುಡಿದು ಕಳೆದುಕೊಂಡ ಕಿಬ್ಬೊಟ್ಟೆಯ ತಾಯ್ತನದ ಪ್ರೀತಿಯ ನೊಗದಲ್ಲಿ ನಿಂತು ಕುಳಿತು ಬೆಚ್ಚಿ ಕುಳಿತಿದ್ದಾನೆ ದಾರಿಹೋಕ.
ಪ್ರಜ್ಞೆ ಇಲ್ಲದ ತೊಗಲಲ್ಲಿ ಹುಟ್ಟು ಕುಣಿಯುತ್ತಿದ್ದು, ಪ್ರಜ್ಞಾವಂತರ ಪ್ರಜ್ಞೆಯ ಸೂತಕದಲ್ಲಿ ಕಳೆದುಕೊಂಡು ನೀಗಿಕೊಂಡು ನಿಂತು ಬಿದ್ದ ಆ ಪೈರು ಹಸಿರು ಹುಲ್ಲುಗಾವಲಿನಲ್ಲಿ ಬರಗಾಲದ ಶಾಪದ ದೃಷ್ಟಿ ಬೀರಿ ಅರೆ ಹುಚ್ಚ ಅರೆ ಮನಸ್ಸಿನ ಆ ದಿವ್ಯ ತೋಟದಲ್ಲಿ ಮಾತನಾಡದ ಹಂಗನ್ನು ಮಾತು ನುಂಗಿ ನೀರು ಕುಡಿದು ಕಳೆದುಕೊಂಡ ಕಿಬ್ಬೊಟ್ಟೆಯ ತಾಯ್ತನದ ಪ್ರೀತಿಯ ನೊಗದಲ್ಲಿ ನಿಂತು ಕುಳಿತು ಬೆಚ್ಚಿ ಕುಳಿತಿದ್ದಾನೆ ದಾರಿಹೋಕ. ಮಾತಿಗೆ ಧ್ವನಿ ಬಡಬಡಿಸುತ್ತ ಜೀವದಾರಿಯಲ್ಲಿ ಜೀವದ್ರವ್ಯದ ಹುಳುವಾಗಿ ಕಲ್ಲನ್ನು ಕರಗಿಸುವ ಆತ್ಮವಿಶ್ವಾಸದ ಖನಿ, ಮನುಷ್ಯ ಮನುಷ್ಯನಾಗಿ ನೋಡುವ ಜಂಗಿ ಕುಸ್ತಿಯಲ್ಲಿ ಉರಿದು ಉರಿದು ಬೆಂಕಿ ಉಗುಳಿ ನನ್ನ ನಾ ನೋಡಿಕೊಳ್ಳುತ್ತಾ ನಾನೇ ನಾನಾಗಿ ಆದಿ ಅಂತ್ಯದ ರಗಳೆಯ ಕೌದಿ ಸುಟ್ಟು ಎಲ್ಲರೊಂದಿಗೆ ಒಂದಾಗಿ ನಡೆದ ಆ ಕಾಲಘಟ್ಟ ನಾನು ನಾನೇ ಬರೆದ ಆತ್ಮಚರಿತ್ರೆಯ ಪುಟ. ನಾನೊಬ್ಬ ದಾರಿಹೋಕ. ಹಸಿರು ಹೊತ್ತ ಪೈರಲ್ಲಿ ಕಣಜ ಹಾಕಿ ಸುಡಿ ಬಿಸಿಲು ಬೆಂಕಿ ಮಳೆ ಚಂಡಮಾರುತದ ರಗಳೆಯಲ್ಲಿ ತಾಯ್ತನದ ಬಳ್ಳಿ ಅರ್ಧಾಕೃತಿ ಬೆಂಕಿ ಇಟ್ಟು ಕಿಬ್ಬೊಟ್ಟೆ ಕೀವಿಗೆ ಬೆಂಕಿ ಹೊತ್ತಿಸಿ, ಕಿಬ್ಬೊಟ್ಟೆ ಕೀವಿಗೆ ಬೆಂಕಿ ಹೊತ್ತಿಸಿ. ಮಾತಿಗೆ ಧ್ವನಿ ಬಡಬಡಿಸುತ್ತಾ ಜೀವದಾರಿಯಲ್ಲಿ ಜೀವದ್ರವ್ಯದ ಹುಳುವಾಗಿ ಕಲ್ಲನ್ನು ಕರಗಿಸುವ ಆತ್ಮವಿಶ್ವಾಸದ ಖನಿ, ಮನುಷ್ಯ ಮನುಷ್ಯನಾಗಿ ನೋಡುವ ಜಂಗಿ ಕುಸ್ತಿಯಲ್ಲಿ ಉರಿದು ಉರಿದು ಬೆಂಕಿ ಉಗುಳಿ ನನ್ನ ನಾ ನೋಡಿಕೊಳ್ಳುತ್ತಾ ನಾನೇ ನಾನಾಗಿ ಆದಿ ಅಂತ್ಯದ ರಗಳೆಯ ಕೌದಿ ಸುಟ್ಟು ಎಲ್ಲರೊಂದಿಗೆ ಒಂದಾಗಿ ನಡೆದ ಆ ಕಾಲಘಟ್ಟ ನಾನು ನಾನೇ ಬರೆದ ಆತ್ಮಚರಿತ್ರೆಯ ಪುಟ. ನಾನೊಬ್ಬ ದಾರಿ ಹೋಕ. ಹಸಿರು ಹೊತ್ತ ಪೈರಲ್ಲಿ ಕಣಜ ಹಾಕಿ ಸುಡಿ ಬಿಸಿಲು ಬೆಂಕಿ ಮಳೆ ಚಂಡಮಾರುತದ ರಗಳೆಯಲ್ಲಿ ತಾಯ್ತನದ ಬಳ್ಳಿಗೆ ಅರ್ಧಾಕೃತಿ ಬೆಂಕಿ ಇಟ್ಟು ಕಿಬ್ಬೊಟ್ಟೆ ಕಿವಿಗೆ ಬೆಂಕಿ ಹೊತ್ತಿಸಿ. ಸಹಜ ಗಾಳಿಗೆ ವಿಷ ಹಾಕಿ ಸುಟ್ಟು ವಲಸೆ ಬಂದವನ ಕೈ ಒರಟು, ಸಹಜ ಗಾಳಿಗೆ ವಿಷ ಹಾಕಿ ವಲಸೆ ಬಂದವನ ಕೈ ಒರಟು, ಮೂಲ ನಿವಾಸಿಗಳು ದಿಕ್ಕಾಪಾಲಾಗಿ ಓಡಿ ನನ್ನ ನಾ ನೋಡಿಕೊಂಡರು ಬೆಂಕಿ ಅಡಿಯಿಂದ ಜಿಗಿದು, ಬೆಂಕಿ ಅಡಿಯಿಂದ ಜಿಗಿದು ಹೊರಬಿದ್ದ ಪ್ರಜ್ಞೆಯ ಲಯದಲ್ಲಿ ಕಳಚಿಟ್ಟೆ ಎಲ್ಲ ಬಂಧನಗಳೆಂಬ ಗೋಡೆಯಲ್ಲಿ.
ಈ ದಾರಿಯೇ ನನಗೆ ಜೀವಜಲ. ನಿಷ್ಠುರ ವೈಚಾರಿಕತೆಯ ಹುಲ್ಲಾಗಿ ನೋವು ಅವಮಾನಗಳನ್ನು ಗಟಗಟ ಕುಡಿದು, ಖಿನ್ನತೆ, ನಿರಾಶೆ ಅದರಾಚೆಯ ಅಂಗಿ ಬಟ್ಟೆಯಲ್ಲೂ ಗೂಳಿಯಾಗಿ ಗೂಡಾಗಿ ಹೊರಬಿದ್ದಿದೆ ತಿಪ್ಪೆಯ ಮೇಲೆ. ಪ್ರತಿ ಮುಂಜಾವು ಹೊದ್ದುಕೊಳ್ಳುತ್ತಿದ್ದೆ ಆ ದಿನಗಳ ಬೆಂಕಿಯ ಹೊಗೆ. ಗಡಿಯಾಚೆ ಗಡಿಯೊಳಗಿನ ಮಲ್ಲ ಯುದ್ಧದಲ್ಲಿ, ನಂಬಿಕೆಯ ಕೈಫಿಯತ್ತಿನ ಕೈತುತ್ತು ಚೀಲದಲ್ಲಿ ನಾನು ನಾನಾಗಿ ನಾನಾಗಿಯೇ ಮನುಷ್ಯನಾಗಿದ್ದೆ. ನಾನು ನಾನಾಗಿಯೇ ನಾನಾಗಿಯೇ ಮನುಷ್ಯನಾಗಿದ್ದೆ. ನಾನು ನಾನಾಗಿ ನಾನಾಗಿಯೇ ಮನುಷ್ಯನಾಗಿದ್ದೆ. ಮನುಷ್ಯನೊಳಗೆ ಮನುಷ್ಯ ಕಾಡಿದ ಮನುಷ್ಯನೆಂಬ ವಿಚಿತ್ರ ಪ್ರಾಣಿ. ಮನುಷ್ಯನೊಳಗೆ ಮನುಷ್ಯ ಕಾಡಿದ ಮನುಷ್ಯನೆಂಬ ವಿಚಿತ್ರ ಪ್ರಾಣಿ. ಒಂದಕ್ಕೆ ಒಂದು ಮುಖ ಜೋಡಿಸಿ ಮೂಲ ಕೌದಿಯ ಬೆಂಕಿಗೆ ನೂಕಿ ದಾರಿ ದಾರಿಯಲ್ಲಿ ಕೆಂಡ ಉರಿಯುತ್ತಿದೆ. ದಾರಿ ಹೋಕ, ದಾರಿ ಹೋಕ, ದಾರಿ ಹೋಕ. ನಮಸ್ಕಾರ.